ಎಲ್ರಿಗೂ ನಮಸ್ಕಾರ. ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ BA ಪ್ರಥಮ ಸೆಮಿಸ್ಟರ್ನ ಒಂದು ಅವಶ್ಯಕ ಕನ್ನಡ, ಬೇಸಿಕ್ ಕನ್ನಡದಲ್ಲಿ ಬರುವಂಥ ಘಟಕ ಒಂದರಲ್ಲಿ ಕನ್ನಡಿಗರ ಗುಣ ಸ್ವಭಾವ ಎನ್ನುವಂಥ ಶ್ರೀ ವಿಜಯನ ಕವಿರಾಜ ಮಾರ್ಗದ ಕೆಲವು ಪದ್ಯಗಳನ್ನು ನಾವು ಇವತ್ತು ಒಂದು ಸೆಷನ್ನಲ್ಲಿ ನೋಡೋಣ. ನಾನು ಶ್ರೀ ಬಾಪುಗೌಡ ಅಂಥೇಳಿ, ಕನ್ನಡ ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜಳಕಿ ಅಂಥೇಳಿ. ಇಲ್ಲಿ ಕನ್ನಡಿಗರ ಗುಣ ಸ್ವಭಾವ ಎನ್ನುವಂಥದ್ದನ್ನು ಕನ್ನಡದ ಮೊದಲ ಕೃತಿಯಾಗಿರುವಂಥ ಕವಿರಾಜ ಮಾರ್ಗದಿಂದ ಆಯ್ದುಕೊಂಡಿರುವಂಥದ್ದು. ಕವಿರಾಜ ಮಾರ್ಗ ಬರೆದಿರುವಂಥ ಶ್ರೀ ವಿಜಯನ ಒಂದಿಷ್ಟು ಸಂಕ್ಷಿಪ್ತ ಪರಿಚಯವನ್ನು ನಾವು ಇವತ್ತು ಮಾಡಿಕೊಳ್ಳೋಣ. ಶ್ರೀ ವಿಜಯ ರಾಷ್ಟ್ರಕೂಟರ ಅರಸನಾಗಿರುವಂಥ ಅಮೋಘವರ್ಷ ನೃಪತುಂಗನ ಆಸ್ಥಾನದಲ್ಲಿ ಒಬ್ಬ ಕವಿಯಾಗಿದ್ದ ಎನ್ನುವಂಥದ್ದು ನಮಗೆ ತಿಳಿದು ಬರ್ತದೆ. ಈತನ ಕಾಲ ಕ್ರಿಸ್ತ ಶಕ 814ರಿಂದ 877ರವರೆಗೆ ಈತನ ಕಾಲಘಟ್ಟ ಎನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಜೊತೆಗೆ ಈತನ ಕವಿರಾಜ ಮಾರ್ಗ ಕೃತಿ ಇದುವರೆಗೆ ಕನ್ನಡ ಸಾಹಿತ್ಯದಲ್ಲಿ ದೊರೆತಿರುವಂಥ ಕೃತಿಗಳಲ್ಲಿ ಮೊದಲನೇ ಕೃತಿ ಎನ್ನುವಂಥದ್ದು ಕೂಡ ನಾವು ಗೊತ್ತಿರಬೇಕು. ಈ ಕವಿರಾಜ ಮಾರ್ಗವು ಸಂಸ್ಕೃತದ ಲಾಕ್ಷಣಿಕ ಆಗಿರುವಂಥ ಈ ದಂಡಿ ಎನ್ನುವಂಥ ದಂಡಿಯ ಕಾವ್ಯಾದರ್ಶದ ಒಂದು ಆಕಾರವಾಗಿಟ್ಟುಕೊಂಡು ಇದು ರಚನೆ ಆಗಿರುವಂಥದ್ದು. ಕನ್ನಡದ ಮೊದಲ ಲಕ್ಷಣ ಗ್ರಂಥ ಅಂಥೇಳಿ ನಾವು ಕರಿತೀವಿ. ಜೊತೆಗೆ ಈ ಒಂದು ಕವಿರಾಜ ಮಾರ್ಗ ಎನ್ನುವಂಥ ಕೃತಿ ಮೂರು ಪರಿಚ್ಛೇದಗಳನ್ನ ಒಳಗೊಂಡಿದೆ. ಅದರಲ್ಲಿ ಮೊದಲನೆಯದು ದೋಷಾನು ದೋಷ ಎನ್ನುವಂಥದ್ದನ್ನು ನಾವು ನೋಡ್ತೀವಿ. ಎರಡನೇದು ಶಬ್ದಾಲಂಕಾರ, ಮೂರನೇದು ಅರ್ಥಾಲಂಕಾರ ವರ್ಣನ. ದೋಷಾನುದೋಷ ವರ್ಣನ, ಶಬ್ದಾಲಂಕಾರ ವರ್ಣನ ಮತ್ತು ಅರ್ಥಾಲಂಕಾರ ವರ್ಣನ ನಿರ್ಣಯ ಎನ್ನುವಂಥ ಮೂರು ಒಂದು ಪರಿಚ್ಛೇದಗಳನ್ನು ಒಳಗೊಂಡಿರುವಂಥ ನಾವು ನೋಡ್ತೀವಿ. ಇಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಕಾವ್ಯ ದೋಷಗಳ ಬಗ್ಗೆ, ಕನ್ನಡ ನಾಡಿನ ವಿಸ್ತಾರದ ಬಗ್ಗೆ, ಕನ್ನಡಿಗರ ಗುಣ ಸ್ವಭಾವದ ಬಗ್ಗೆ ಒಂದು ಚಿತ್ರಣವನ್ನು ಶ್ರೀ ವಿಜಯ ಕಟ್ಟಿಕೊಡ್ತಾನೆ. ಜೊತೆಗೆ ನಾಡು, ನುಡಿ, ಸಾಹಿತ್ಯ, ಸಂಸ್ಕೃತಿ, ಒಬ್ಬ ಕವಿ, ಕಾವ್ಯ ಇಲ್ಲೆಲ್ಲದರ ಬಗ್ಗೆ ಯಾವ ತೆರನಾಗಿರಬೇಕು ಎನ್ನುವಂಥದ್ದು ಮೊದಲ ಅಧ್ಯಯನದಲ್ಲಿ ನೋಡ್ತೀವಿ. ಈ ಎರಡನೇ ಅಧ್ಯಯನದಲ್ಲಿ ಶಬ್ದಾಲಂಕಾರ ಒಂದು ವಿವರಣೆಯನ್ನು ನಾವು ನೋಡಲಿಕ್ಕೆ ಸಿಗ್ತದೆ. ಮೂರನೇ ಅಧ್ಯಯನದಲ್ಲಿ ಈ ಅರ್ಥಾಲಂಕಾರಗಳನ್ನು ಆತ ನಿರೂಪಿಸ್ತಾನೆ. ಒಟ್ಟಾರೆ ಶ್ರೀ ವಿಜಯನ ಕವಿರಾಜ ಮಾರ್ಗವು ಕನ್ನಡ ಸಾಹಿತ್ಯ, ಭಾಷೆ ಮತ್ತು ವ್ಯಾಕರಣ ಒಂದು ಪರಂಪರೆಗೆ ಮುನ್ನುಡಿ ಬರೆದಿರುವಂಥ ಕೃತಿ ಇದು. ರಾಜಮಾರ್ಗವನ್ನು ಹಾಕಿಕೊಂಡಿರುವಂಥ ಕೃತಿ ಅನ್ನೋದಕ್ಕೆ ಸಾಕಷ್ಟು ಆಧಾರಗಳು ನಮಗೆ ಲಭ್ಯವಾಗ್ತವೆ. ಹಾಗಾಗಿನೇ ಕವಿರಾಜ ಮಾರ್ಗ ಎನ್ನುವಂಥದ್ದು ಕವಿಗಳಿಗೆ ರಾಜಮಾರ್ಗ ಹಾಕಿರುವಂಥ ಕೃತಿ ಅಂಥೇಳಿ ನಾವು ಗುರುತಿಸ್ಕೊಳ್ತೀವಿ. ಈ ಒಂದು ಕನ್ನಡಿಗರ ಗುಣ ಸ್ವಭಾವ ಎನ್ನುವಂಥ ಈ ಪದ್ಯಗಳನ್ನು, ಪ್ರಸ್ತುತ ಈ ಪಠ್ಯವನ್ನು ವಿ ಸೀತಾರಾಮಯ್ಯನವರು ಸಂಪಾದಿಸಿರುವಂಥ ಕವಿರಾಜ ಮಾರ್ಗಂ ಎನ್ನುವಂಥ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಎನ್ನುವಂಥದ್ದನ್ನು ನಾವು ಗಮನಿಸಬೇಕು. ಮುಖ್ಯವಾಗಿ ಇಲ್ಲಿ ಕನ್ನಡಿಗರ ಗುಣ ಸ್ವಭಾವ ಎಂದಲ್ಲಿ ಇಲ್ಲಿ ಕವಿರಾಜ ಮಾರ್ಗಕಾರ ಈ ನಾಡಿನ ವಿಸ್ತಾರದ ಕುರಿತು, ಕವಿಗಳ ಕುರಿತು, ಇಲ್ಲಿರುವಂಥ ಸಹೃದಯಗಳ ಕುರಿತು, ಈ ನಾಡಿನಲ್ಲಿರುವಂಥ ಅದ್ಭುತವಾಗಿರುವಂಥ ಕವಿತಾ ಶಕ್ತಿ ಎಲ್ಲ ವಿಚಾರಗಳನ್ನ ಕುರಿತು ಆತ ಹೇಳ್ತಾ ಹೋಗ್ತಾನೆ. ಒಂದಿಷ್ಟು ಸುಮಾರು 12-13 ಒಂದು ಪದ್ಯಗಳು ಈ BA ಪ್ರಥಮ ಸೆಮೆಸ್ಟ್ರಿಗೆ ಇರುವುದನ್ನು ನಾವು ನೋಡೋಣ. ಇಲ್ಲಿ ಓದುವುದನ್ನು ಬಿಡಿಸಿ ಓದುವುದನ್ನು ಮತ್ತು ಅದರ ಸಂಕ್ಷಿಪ್ತವಾದ ವಿವರಣೆ ಕೂಡ ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ಮೊದಲನೇ ಪದ್ಯದಲ್ಲಿ ಹೇಳ್ತಾನೆ, ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದನಾಡದ ಕನ್ನಡದೋಳ್ ಭಾವಿಸಿದ ಜನಪದಂ ವಸುಧಾ ವಲಯ ವಿಲೀನ ವಿಷದ ವಿಷಯ ವಿಶೇಷಂ ಅಂತೇಳಿ. ನೋಡ್ರಿ, ಹಳೆಗನ್ನಡವನ್ನು ನಾವು ಬಿಡಿಸಿ ಓದುವುದು ಕೂಡ ಒಂದು ಕಲೆ ಅಂತ. ಅದನ್ನು ಬಿಡಿಸಿ ಓದಿದಾಗ ಮಾತ್ರ ಅದರ ಅರ್ಥ ನಾನಾರ್ಥಗಳು ನಮಗೆ ಸುಲಭವಾಗಿ ಸಿಗಲಿಕ್ಕೆ ಸಾಧ್ಯ. ಕಾವೇರಿಯಿಂದ ಮಾ ಗೋದಾವರಿ, ಕಾವೇರಿಯಿಂದ ಹಿಡಿದು ಗೋದಾವರಿಗೆ, ಇವತ್ತಿನ ದಕ್ಷಿಣ ಕರ್ನಾಟಕದಲ್ಲಿ ಹರಿಯುವಂಥ ಕಾವೇರಿ, ಇವತ್ತು ಮಹಾರಾಷ್ಟ್ರದಲ್ಲಿರುವಂಥ ಗೋದಾವರಿ ನದಿ, ಇಲ್ಲಿಯವರೆಗೆ ಕನ್ನಡ ನಾಡು ಹಬ್ಬಿತ್ತು ಎನ್ನುವಂಥದ್ದು ಕ್ರಿಸ್ತಶಕ 9ನೇ ಶತಮಾನದಲ್ಲಿ ನಮಗೆ ಇದರ ಉಲ್ಲೇಖಗಳು ನಮಗೆ ಸಿಗ್ತವೆ. ಜೊತೆಗೆ ಆ ಭಾಗವನ್ನು ನಾವು ಕನ್ನಡ ನಾಡು ಅಂಥೇಳಿ ಕರಿತೀವಿ. ಇದು ಭಾವಿಸಿದ ಜನಪದಂ, ಇದು ನಾಡಿನಲ್ಲಿ ಸೇರಿರುವಂಥ ಜನಸಾಮಾನ್ಯರು ಕೂಡ ಇದು ಗೊತ್ತಿತ್ತು, ಭಾವಿಸ್ಕೊಂಡಿದ್ರು. ಅದಾಗಿಯೇ ಈ ಒಂದು ಪ್ರದೇಶವನ್ನು ವಲಯಗಳನ್ನಾಗಿ ಮಾಡಿಕೊಂಡು ಜನ ಬದುಕ್ತಾ ಇದ್ರು ಅನ್ನುವಂಥದ್ದು. ಇಲ್ಲಿ ನಾಡಿನ ಒಂದು ವಿಸ್ತಾರದ ಒಂದು ಸ್ಪಷ್ಟತೆ ನಮಗೆ ಶ್ರೀವಿಜಯ ಕಟ್ಟಿಕೊಡ್ತಾನೆ ಅನ್ನುವಂಥದ್ದು. ಇಂಥ ಒಂದು ನಾಡು, ಗಡಿ ಪ್ರದೇಶ ನಮ್ಮ ಕನ್ನಡ ನಾಡು ಇತ್ತು ಅನ್ನುವಂಥದ್ದು ಈ ಮೊದಲನೇ ಪದ್ಯದಲ್ಲಿ ನಮಗೆ ಗೊತ್ತಾಗ್ತದೆ. ಆಮೇಲೆ ಇನ್ನು ಎರಡನೇ ಒಂದು ಪದ್ಯದಲ್ಲಿ ಕನ್ನಡ ನಾಡಿನ ಕೆಲವು ಪ್ರದೇಶಗಳನ್ನು, ಅದು ತಿರುಳುಗನ್ನಡದ ಪ್ರದೇಶಗಳನ್ನು ಆತ ಹೆಸರಿಸ್ತಾನೆ.
ಹೇಳ್ತಾನೆ ಎರಡನೇ ಒಂದರಲ್ಲಿ, ಅದರೊಳಗಂ ಕಿಸುವಳಲ ವಿದಿತ ಮಹಾಕೋಪಣ ನಗರದ ಪುಲುಗೇರಿಯ ಸದಂ ಸದಂ ಅಭಿ ಸ್ತುತಮಪ್ಪ ಒಕ್ಕುಂದದ ನಡುವಣ ನಾಡೇ ನಾಡೇ ಕನ್ನಡದ ತಿರುಳ್ಳಂತೆ. ಅದರೊಳಗಂ ಕಿಸುವಳಲು, ಈ ಕಿಸುವಳಲು ಮತ್ತು ಮಹಾಕೋಪಣ ನಗರ ಮತ್ತು ಪುಲಿಗೇರಿ ಎನ್ನುವಂಥ ಈ ಪ್ರದೇಶ. ನಾವು ಕಿಸುವಳಲು ಅನ್ನುವುದನ್ನು ಪಟ್ಟದಕಲ್ಲು, ಇದು ಕಿಸುವಳಲು ಅಂತ. ಆಮೇಲೆ ಮಹಾಕೋಪಣ ನಗರ ಅಂದರೆ ಇದು ಕೊಪ್ಪಳ ಜಿಲ್ಲೆ ಅಂಥೇಳಿ ನಾವು ಕರಿತೀವಿ. ಕೊಪ್ಪಳ ಜಿಲ್ಲೆಯನ್ನು ಆತ ಕೋಪಣ ನಗರ ಅಂಥೇಳಿ ಆತ ಕರಿತಾನೆ. ಇಲ್ಲಿ ಪಟ್ಟದಕಲ್ಲು ಮತ್ತು ಕೋಪಣ ನಗರ ಅಂದರೆ ಈಗಿನ ಕೊಪ್ಪಳ, ಪುಲಿಗೇರಿ ಅಂದರೆ ಈಗಿನ ಲಕ್ಷ್ಮೇಶ್ವರ ಎನ್ನುವಂಥದ್ದು ನಾವು ನೋಡಬೇಕು. ಇಲ್ಲಿ ಕಿಸುವಳಲು ಅನ್ನುವಂಥದ್ದು ಕೋಪಣ ನಗರ, ಪುಲಿಗೇರಿ ಅನ್ನುವಂಥದ್ದು. ಅದರೊಳಗಂ ಕಿಸುವಳಲ ವಿದಿತ ಮಹಾಕೋಪಣ ನಗರದ ಪುಲಿಗೇರಿಯ ಸದಂ ಅಭಿಸ್ತುತಮಪ್ಪ. ಈ ಒಂದು ಕನ್ನಡ ನಾಡಲ್ಲಿ ಪ್ರದೇಶದಲ್ಲಿ ಗುರುತಿಸುವಂಥ ಪ್ರಯತ್ನವನ್ನು 9ನೇ ಶತಮಾನದಲ್ಲಿ ನಡೆದಿರುವಂಥದ್ದು ಒಂದು ವಿಶೇಷ ಸರಿ ಅನ್ನುವಂಥದ್ದು. ಹೀಗೆ ಇದೊಂದು ತಿರುಳ್ಗನ್ನಡದ ಪ್ರದೇಶ, ಅಚ್ಚಗನ್ನಡದ ಪ್ರದೇಶ ಆಗಿತ್ತು ಎನ್ನುವಂಥದ್ದು ಕೂಡ ಈ ಪದ್ಯದಿಂದ ನಮಗೆ ತಿಳಿದು ಬರ್ತದೆ ಎನ್ನುವಂಥದ್ದು. ಇನ್ನು ಮುಂದುವರೆದು ಮೂರನೇ ಪದ್ಯದಲ್ಲಿ ಕನ್ನಡಿಗರು ಹೇಗಿದ್ದಾರೆ ಎನ್ನುವಂಥದ್ದು ಆತ ಹೇಳ್ತಾನೆ. ಕನ್ನಡಿಗರ ಸಾಮರ್ಥ್ಯ, ಅವರ ಹೃದಯವಂತಿಕೆ, ಅವರು ಯಾವುದರಲ್ಲಿ ಜಾಣ್ಮರಿದ್ದಾರೆ ಎನ್ನುವಂಥದ್ದನ್ನು ಹೇಳ್ತಾನೆ. ಪದನರಿದು ನುಡಿಯಲು ನುಡುದುದನ್ ಅರಿಯಲ್ ದಾರಯ್ಯಲು ಮಾರ್ಪರ ನಾಡವರ್ಗಳ್ ಚದುರರ್ ನಿಜದಿಂ ಕುರುತೋದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್ ಅಂತ. ಪದನ್ ಅರಿದು ನುಡಿಯಲು, ಕನ್ನಡಿಗರು ಯಾವುದಾದ್ರೂ ಪದವನ್ನು ಮಾತಾಡಬೇಕಾ ಅದವರಿತು ಮಾತಾಡ್ತಾ ಇದ್ರು. ನುಡಿಯಲು ನುಡಿದುದನ್ ಅರಿದು ಆರೈಯಲು, ಯಾರಾದರೂ ಹೇಳಿದ್ದನ್ನು ಅದನ್ನು ತಿಳಿದು ಅರ್ಥ ಮಾಡ್ಕೊಳ್ತಾ ಇದ್ರು. ಆರೈಯಲು ಆರ್ಪರ ನಾಡವರ್ಗಳ್ ಅಂತ ಒಂದು ಅಭಿಮಾನಿಗಳು, ನಾಡಿನ ಮೇಲೆ ಅಭಿಮಾನವುಳ್ಳಂಥವರು. ಚದುರರ್ ಅಂದರೆ ಬಹಳಷ್ಟು ಚತುರರು, ಬುದ್ಧಿವಂತರು. ನಿಜದಿಂ ಕುರಿತು ಓದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳ್. ನಿಜವಾಗ್ಲೂ ನೋಡಿದ್ರೆ ಉದ್ದೇಶಪೂರ್ವಕ ಅವರು ಓದದೇ ಇದ್ದರೂ ಕೂಡ, ಪದವಿಗಳನ್ನು ಪಡೆದೇ ಇದ್ದರೂ ಕೂಡ, ಕಾವ್ಯದ ವಿಚಾರಗಳು ಬಂದಾಗ, ಕವಿತೆಯ ವಿಚಾರ ಬಂದಾಗ, ಸಾಹಿತ್ಯದ ವಿಚಾರ ಬಂದಾಗ ಅವರು ದೊಡ್ಡ ದೊಡ್ಡ ಕಾವ್ಯವನ್ನು ಪ್ರಯೋಗ ಮಾಡುವಷ್ಟು ಪರಿಣಿತ ಬುದ್ಧಿಯನ್ನು ಹೊಂದಿದ್ರು ಅನ್ನುವಂಥದ್ದು ಇದರಿಂದ ನಮಗೆ ಗೊತ್ತಾಗ್ತದೆ. ಸರಿ, ಈ ಒಂದು ಪದ್ಯದಿಂದ ಇಲ್ಲಿರುವಂಥ ಸಾಮಾನ್ಯರು ಕೂಡ, ಅನಕ್ಷರಸ್ಥರು ಕೂಡ ಅವರನ್ನು ಕವಿತಾ ಶಕ್ತಿ ಉಳ್ಳವರಾಗಿದ್ದರು ಅನ್ನುವಂಥದ್ದು ಶ್ರೀ ವಿಜಯ ಅಭಿಪ್ರಾಯ ಪಡ್ತಾನೆ. ಅಂಥವರೆಲ್ಲರೂ ಕೂಡ ಕಾವ್ಯ ಪ್ರಯೋಗ ಮಾಡಬಲ್ಲರು ಎನ್ನುವಂಥದ್ದನ್ನು ಪ್ರಶಂಸೆಯ ಮಾತುಗಳನ್ನು ಆತ ಹೇಳ್ತಾನೆ ಎನ್ನುವಂಥದ್ದು. ಮುಂದುವರೆದು ಒಂದು ಮುಂದಿನ ಪದ್ಯದಲ್ಲಿ ಮುಂದುವರಿದು ಕನ್ನಡಿಗರ ಸ್ವಭಾವ, ಅವರ ಜಾಣ್ಮೆಯನ್ನು ಕುರಿತು ಹೇಳ್ತಾನೆ. ಜಾಣರ್ಗಳಲ್ಲದವರುಂ ಪುಣಿಗರ್ ಅರಿಯದೆಯುಂ ಅರಿವವೊಲ್ ಅವಗುಣದ ತಾಣಮನ್ ಇನಿಸು ಎಡೆ ಒತ್ತಡೆ ಮಾಣದೆ ಪಿಡಿದು ಅದನ್ನೇ ಕೃತಿಗಳನ್ ಕೆಡೆ ನುಡಿವರ್. ಜಾಣರ್ಕಲ್ ಅಲ್ಲದವರು ಅಂದರೆ ಜಾಣರು ಅಲ್ಲದೇ ಇದ್ದರೂ ಕೂಡ ಅವರು ತಮ್ಮ ಕವಿತಾ ಇದರಲ್ಲಿ ಕಾರ್ಯವನ್ನು ಸಾಧಕರ ಎನಿಸ್ಕೊಂಡವರು ಅಂತೇಳಿ. ಪುಣಿಗರ್ ಅಂದರೆ ಸಾಧಕರು. ನೀವು ಮತ್ತೆ ಅರಿಯದೆಯಂ, ಏನೂ ತಿಳಿಯದೇ ಇದ್ದರೂ ಕೂಡ ತಿಳಿದವರಂತೆ ಜಾಣ್ಮರಾಗಿರುವಂಥ, ಅವಗುಣ ಸ್ವಲ್ಪವಾಗಿದ್ದರೂ ಕೂಡ ಅದನ್ನೇ ಹಿಡಿದು ಕೃತಿಗಳಲ್ಲಿ ದೋಷವನ್ನು ಎಣಿಸುತ್ತಾರೆ, ವಿಮರ್ಶೆಯನ್ನು ಮಾಡ್ತಾರೆ ಎನ್ನುವಂಥದ್ದು. ಪಿಡಿದನೆ ಕೃತಿಗಳಂ ಕೆಡೆ ನುಡಿವರ್, ಹಿಡಿದಿರುವಂಥ ಕೃತಿಗಳನ್ನು ಅವರು ತಮ್ಮ ದೋಷವನ್ನು ಎಣಿಸ್ತಾ ಇದ್ರು. ಇದನ್ನು ನಾವು ಇಂಗ್ಲೀಷ್ನಲ್ಲಿ ಕೂಡ ಅವರು ವಿಶ್ಲೇಷಣೆ ಮಾಡಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಹೀಗೆ ಈ ಪದ್ಯದಲ್ಲಿ ಕನ್ನಡಿಗರು ಜಾಣರೇ ಅಲ್ಲದೇ ಹೋದರೂ ಕೂಡ ಒಳ್ಳೆಯ ಕಾರ್ಯ ಸಾಧನೆ ಮಾಡುವಂಥವರು ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಮುಂದುವರೆದು ಎಂಟನೇ ಇದರಲ್ಲಿ ಪದ್ಯದಲ್ಲಿ ಸಕ್ಕದಮಂ ಪಾಗದಮಂ ದಕ್ಕು ಬಗೆದಂತೆ ಸಮರ್ ಪೇಳಲ್ ಮುನ್ನಂ ನಿಕ್ಕುವಂ ಒಳಮಪ್ಪುದರಿಂ ತಕ್ಕಂತ ಅವರವರ್ ಲಕ್ಷಮಂ ಲಕ್ಷಣಮಂ. ಸಕ್ಕದಮಂ ಪಾಗದಮಂ ಅಂದರೆ ಸಂಸ್ಕೃತದಲ್ಲಿ ಮತ್ತು ಪ್ರಾಕೃತದಲ್ಲಿ ಈ ಲಕ್ಷಣಗಳನ್ನು ನಿರ್ದಿಷ್ಟವಾಗಿ ಇರುವುದರಿಂದ ಅಂಥ ಒಂದು ಲಕ್ಷಣಗಳನ್ನು ಯಥೇಚ್ಛವಾಗಿ ಕಾವ್ಯರಚನೆ ಮಾಡಲು ಸಾಧ್ಯ ಎನ್ನುವಂಥ ಮಾತನ್ನು ಹೇಳ್ತಾನೆ. ಸಕ್ಕದ ಇದು ಸಂಸ್ಕೃತ ಎನ್ನುವಂಥ ಅರ್ಥವನ್ನು ಕೊಡ್ತದೆ ಎನ್ನುವಂಥ. ಸಂಸ್ಕೃತ ಮತ್ತು ಪ್ರಾಕೃತದಲ್ಲಿ ಇರುವಂಥ ಲಕ್ಷಣಗಳನ್ನು ನಿರ್ದಿಷ್ಟವಾಗಿರುವಂಥ ಲಕ್ಷಣಗಳನ್ನು ತಮ್ಮ ಕಾವ್ಯ ರಚನೆ ಮಾಡಲು ಬಳಸ್ಕೊಳ್ತಾ ಇದ್ರು ಅನ್ನುವಂಥದ್ದು ಕೂಡ ಇದರಿಂದ ನಮಗೆ ಗೊತ್ತಾಗ್ತದೆ. ಮುಂದುವರೆದು ಆತ ಹೇಳ್ತಾನೆ, ಮುಂದೆ ಈ ಪದ್ಯದಲ್ಲಿ ಅರಿದಾದಂ ಕನ್ನಡದೊಳ್ ತಿರಿಗೊಂಡರಿಯೇ ಪೇಳ್ವೆನ್ ಎಂಬುದು ಇದು ಆರ್ಗಂ ಪರಮಾಚಾರರ್ವೊಲ್ ಸೈತು ಇರಲ್ ಅರಿಯರೇ ಕನ್ನಡಕ್ಕೆ ನಾಡವರ್ ಓಜರ್. ಅರಿದಾದ ಕನ್ನಡದೊಳ್, ಈ ಅರ್ಥವಾಗುವಂಥ ಕನ್ನಡದಲ್ಲಿ, ಅರಿತಿರುವಂಥ ಕನ್ನಡದಲ್ಲಿ ನಾವು ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ, ಇವತ್ತು ಭಾಳಷ್ಟು ಹಿಂದೆ ಪ್ರಾಕೃತ ಸಂಸ್ಕೃತ ಒಂದು ಕಾವ್ಯ ಒಂದು ಕವಿಗಳ ಒಂದು ಇದನ್ನು ನೋಡಿದಾಗ ಅವರೆಲ್ಲ ಬೇರೆ ಬೇರೆ ಭಾಷೆಯಿಂದ ಕೆಲವೊಂದು ಪದಗಳನ್ನು, ಸಾಹಿತ್ಯಿಕ ಅಂಶಗಳನ್ನು ತಂದು ಬರೆಯುವಂಥದ್ದನ್ನು ನೋಡ್ತೀವಿ. ಅದು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಇಲ್ಲ. ಆ ಭಿಕ್ಷೆ ಬೇಡಿ ಆ ರೀತಿ ತಿಳಿದ ವಿಷಯವನ್ನು ಪರಮಾಚಾರ್ಯರಂತೆ ಹೇಳಲು, ಅದನ್ನು ಇನ್ನೊಬ್ಬರಿಗೆ ತಿಳಿಸಲು ಈ ನಾಡಿನವರಿಗೆ ಅದು ತಿಳಿಯುವುದಿಲ್ಲ.
ಆದರೆ ಕನ್ನಡದಲ್ಲಿ ಆ ನಾಡಿನವರೇ ಗುರುಗಳು. ಅಂದರೆ ಇನ್ನೊಂದು ಭಾಷೆಯಿಂದ ಎರವಲು ತೆಗೆದುಕೊಂಡು ನಮ್ಮ ಸಾಹಿತ್ಯವನ್ನು ಬೆಳೆಸುವಷ್ಟು ಮಟ್ಟಿಗೆ ನಮ್ಮ ಕವಿಗಳು ಅಷ್ಟು ಸಹಾಯಕರೇನಲ್ಲ. ತಮ್ಮ ಸ್ವಂತ ಬುದ್ಧಿವಂತಿಕೆಯಿಂದ, ತಮ್ಮ ಸ್ವಂತ ಸಾಹಿತ್ಯದಿಂದ ಕನ್ನಡದಲ್ಲೇ ನೂರಾರು ಅರ್ಥಗಳನ್ನು ಹುಟ್ಟು ಹಾಕಿ ಕಾವ್ಯವನ್ನು ಸೃಷ್ಟಿ ಮಾಡುವಂಥ ಶಕ್ತಿ ಉಳ್ಳಂಥವರು. ಇನ್ನೊಬ್ಬರ ಹತ್ರ, ಇನ್ನೊಂದು ಭಾಷೆ ಹತ್ರ ಭಿಕ್ಷೆ ಬೇಡಿ ತರುವಷ್ಟು ಕನ್ನಡಿಗರು ಇಲ್ಲ ಎನ್ನುವಂಥ ಮಾತನ್ನು ಆತ ಹೇಳ್ತಾನೆ. ಸಂಸ್ಕೃತ ಪ್ರಾಕೃತದ ಪರಮಾಚಾರ್ಯರಿಗೆ ಲಕ್ಷ ಲಕ್ಷಣಗಳನ್ನು ಸಮೃದ್ಧವಾಗಿ ಇರುವುದರಿಂದ ಅವರಿಗೆ ಕಾವ್ಯರಚನೆ ಕಷ್ಟ ಎನಿಸುವುದಿಲ್ಲ. ಆದರೆ ಕನ್ನಡ ಕವಿಗಳಿಗೆ ಸೌಲಭ್ಯ ಇಲ್ಲ. ಆದರೂ ಕೂಡ ಕನ್ನಡದಲ್ಲಿ ಈ ನಾಡಿನ ಗುರುಗಳೆನ್ನಿಸುವಂಥವರು ಕವಿ ಇಲ್ಲಿ ಆ ಭಿಕ್ಷೆ ಬೇಡಿ ತರುವಂಥ ಒಂದು ಒಂದು ಆಚರಣೆ ಇವರಲ್ಲಿ ಇಲ್ಲ ಅನ್ನುವಂಥದ್ದು ಇದರಿಂದ ನಮಗೆ ಗೊತ್ತಾಗ್ತದೆ. ಮುಂದುವರಿದು ಕನ್ನಡಿಗರು ಗುಣಗಳು ಬಗ್ಗೆ ಒಂದು ದೊಡ್ಡ ಪಟ್ಟಿಯನ್ನೇ ಇಲ್ಲಿ ಶ್ರೀವಿಜಯ ಕೊಡ್ತಾನೆ. ಕನ್ನಡಿಗರು ಎಂಥವರು ಎನ್ನುವಂಥ ಒಂದು ಪಟ್ಟಿಯನ್ನು ಕೊಡ್ತಾನೆ. ಸುಭಟರ್ಕಳ್, ಕವಿಗಳ್, ಸುಪ್ರಭುಗಳ್, ಚೆಲ್ವರ್ಕಳ್, ಅಭಿಜನರ್ಕಳ್, ಗುಣಿಗಳ್, ಅಭಿಮಾನಿಗಳ್, ಅತ್ಯುಗ್ರರ್, ಗಂಭೀರ ಚಿತ್ತರ್, ವಿವೇಕಿಗಳ್, ನಾಡವರ್ಗಳ್. ನೋಡಿ, ದೊಡ್ಡ ಮಟ್ಟದ ಒಂದು ಪಟ್ಟಿಯನ್ನು. ಇವೆಲ್ಲವೂ ಕೂಡ ಇವತ್ತಿಗೂ ಕೂಡ ಕನ್ನಡ ನಾಡಿನ ಪ್ರತಿಯೊಬ್ಬರಿಗೂ ಕೂಡ ಅನ್ವಯ ಆಗ್ತವೆ. ನಮ್ಮ ಪರಂಪರೆ, ನಮ್ಮ ಇತಿಹಾಸವನ್ನು ಕೂಡ ಹೇಳೋದು ಇದನ್ನೇ. ನಮ್ಮ ಕನ್ನಡ ನಾಡಿನ ಶೂರರು ಯಾವತ್ತೂ ಕೂಡ ಕನ್ನಡ ನಾಡು, ನುಡಿ, ಭಾಷೆ, ಜಲದ ವಿಷಯ ಬಂದಾಗ ತಮ್ಮದೇ ಇರುವಂಥ ಶಕ್ತಿ ಸಾಮರ್ಥ್ಯವನ್ನು ತೋರಿಸುವಂಥವರು ನಮ್ಮ ಕನ್ನಡಿಗರು. ಆ ಹಿನ್ನೆಲೆಯಲ್ಲಿ ಈ ಮಾತನ್ನು ಹೇಳ್ತಾನೆ. ಸುಭಟರ್ಕಳ್ ಅಂದರೆ ನಮ್ಮ ನಾಡಿನ ಕನ್ನಡಿಗರು ಒಳ್ಳೆಯ ಯೋಧರದರ, ಕವಿಗಳು, ಸಾಹಿತಿಗಳು, ಪಂಡಿತರು ಅದರ, ಸುಪ್ರಭುಗಳು ಒಳ್ಳೆಯ ನೀತಿವಂತರು, ನಾಯಕರಾದಂಥವ್ರು ಅದರ, ಮತ್ತು ಚೆಲ್ವರ್ಕಳ್ ಸೌಂದರ್ಯದಲ್ಲಿ ಕೂಡ ನಮ್ಮ ಕನ್ನಡಿಗರು ಎತ್ತಿದ ಕೈ. ಮತ್ತು ಅಷ್ಟೇ ಅಲ್ಲದೆ ಅಭಿಜನರ್ಕಳ್ ಒಳ್ಳೆಯ ಶಿಷ್ಟ ಆಚಾರವನ್ನು, ಸದಾಚಾರವನ್ನು ಮೈಗೂಡಿಸ್ಕೊಂಡವಂಥವ್ರು ಅದರ. ಇಡೀ ನಮ್ಮ ಶರಣ ಪರಂಪರೆಯಂತರೂ ಸದಾಚಾರ ಸನ್ಮಾರ್ಗವನ್ನೇ ಹೇಳುವಂಥ ಮತ್ತು ಬದುಕಿದಂಥ ಒಂದು ಪರಂಪರೆ ನಮ್ಮ ನಾಡಿನಲ್ಲಿ. ಗುಣಿಗಳ್ ಒಳ್ಳೆಯ ಗುಣ ಸ್ವಭಾವಕ್ಕೆ ಹೆಸರಾದಂಥವ್ರು. ಇಲ್ಲಿ ಒಂದು ಮಾತು ಬರ್ತದೆ, ಕನ್ನಡಿಗರು ಹೇಗಂದರೆ ಯಾರಾದರೂ ನೀರು ಕೇಳಿದ್ರೆ ಮಜ್ಜಿಗೆಯನ್ನು ಕೊಡುವಂಥ ಜನ, ಮಜ್ಜಿಗೆಯನ್ನೇ ಕೇಳಿದ್ರೆ ತುಪ್ಪ ಕೊಡುವಂಥ ಜನ, ಹಾಗಾಗಿ ವಿಶಾಲ ಹೃದಯದಂಥವರು. ಮತ್ತು ಅಭಿಮಾನಿಗಳು, ಕನ್ನಡ ನಾಡಿನ ವಿಷಯ ಬಂದಾಗ ನಾಡಾಭಿಮಾನ ಎತ್ತು ತೋರಿಸ್ತದೆ. ಅಭಿಮಾನಿಗಳು ಅತ್ಯುಗ್ರರ್, ಉಗ್ರತನ ವಿಷಯ ಬಂದಾಗೆ ಅದು ನಮ್ಮ ಶಾಸನದಲ್ಲೇ ಇದೆ, ಬಾದಾಮಿ ಶಾಸನದಲ್ಲಿ. ಸಾಧುಂಗೆ ಸಾಧು, ಮಾಧುರಿಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿ. ಯಾರೋ ಸಾಧು ಸಂತರದ ಅಂಥವ್ರಿಗೆ ಸಾಧುವಾಗಿರುವಂಥವ್ರು, ಮಾಧುರ್ಯವುಳ್ಳವರಿಗೆ ಮಧುರವಾಗಿಯೇ ಉತ್ತರ ಕೊಡುವಂಥವ್ರು. ಯಾರು ಕಷ್ಟವನ್ನು ಕೊಡುವಂಥ ಕಲಿಗಳದರ ಅಂಥವರಿಗೆ ಇವರು ಕೂಡ ಕಲಿಗಳಾಗಿ ಉತ್ತರವನ್ನು ಕೊಡ್ತಾರೆ. ಅದಕ್ಕಾಗಿಯೇ ಶ್ರೀ ವಿಜಯನು ಕೂಡ ಅದನ್ನೇ ಹೇಳಿದ್ದ. ಅತ್ಯುಗ್ರರ್ ಗಂಭೀರ ಚಿತ್ತರ್, ಬಹಳ ಗಂಭೀರ ತುಂಬ ಬದ್ಧತೆಯನ್ನು ಇಟ್ಕೊಂಡಂಥವ್ರು ಕನ್ನಡಿಗರು. ವಿವೇಕಿಗಳು, ಇಲ್ಲಿನ ಜನಸಾಮಾನ್ಯರು, ಜನಪದ ಸಾಹಿತ್ಯವೇ ಅದಕ್ಕೊಂದು ದೊಡ್ಡ ಉದಾಹರಣೆ. ವಿವೇಕಿಗಳು ಮತ್ತು ನಾಡವರುಗಳು. ಹೀಗೆ ಇಲ್ಲಿನ ಜನ ಯೋಧರು, ಕವಿಗಳು, ಒಳ್ಳೆಯ ಪ್ರಭುಗಳು, ಸುಂದರರು, ಶಿಷ್ಟರು, ಗುಣವಂತರು, ಅಭಿಮಾನಿಗಳು, ಅತ್ಯುಗ್ರರು ಎಲ್ಲವೂ ಕೂಡ ಆಗಿದ್ದರು ಅನ್ನುವಂಥದ್ದು ಇದರಿಂದ ನಮಗೆ ಗೊತ್ತಾಗ್ತದೆ. ಅದನ್ನು ಇಂಗ್ಲೀಷ್ನಲ್ಲಿ ಕೂಡ ನಾವು ಬೇರೆಯವರಿಗೆ, ಬೇರೆ ಭಾಷೆಯವರಿಗೆ ತಿಳಿಸ್ಬೋದು. People of this land are a great warriors, poets, great kings, handsome, good, virtuous, full of the self respect, terrific, serious minded and wise. ಹೀಗೆಲ್ಲ ಈ ಕನ್ನಡಿಗರು ಇದ್ದರು ಅನ್ನುವಂಥದ್ದನ್ನು ನಾವು ಇನ್ನೊಬ್ಬರಿಗೆ ಅರ್ಥ ಮಾಡಿಸ್ಬೇಕಾಗುವಂಥ ಸಂದರ್ಭ ಕೂಡ ಇದೆ. ಮತ್ತು ಕನ್ನಡಿಗರ ಒಂದು ಕವಿತಾ ಶಕ್ತಿಯ ಬಗ್ಗೆ ಇಲ್ಲಿ ಹೇಳ್ತಾನೆ. ಕನ್ನಡಿಗರ ಕವಿ ಕಾವ್ಯದ ಶಕ್ತಿ ಯಾವ ರೀತಿ ಇತ್ತು? ನುಡಿಯಂ ಚಂದದೊಳ್ ಒಂದಿರೆ, ನುಡಿಯಂ ಚಂದದೊಳ್ ಒಂದಿರೆ ತೊಡರ್ಚಲ್ ಅರಿವ್ ಆತನ್ ಆತನಿಂದಂ ಜಾಣಂ ತಡೆಯದೆ ಮಹದ್ವ ಕೃತಿಗಳ್ ನೊಡರಿಸಲ್ ಆರ್ಪ ಆತನ್ ಎಲ್ಲರಿಂದಂ ಬಲ್ಲಂ ಅನ್ನುವಂಥ. ನುಡಿಯಂ ಚಂದೋಬಂಧದ, ನುಡಿಯಂ ಚಂದದೊಳು ಒಂದಿರೆ, ಪ್ರತಿಯೊಂದು ಮಾತು, ಕಾವ್ಯ, ಬರಹ, ಓದು ಇವೆಲ್ಲವೂ ಕೂಡ ಛಂದಸ್ಸಿನ ಮಯವಾಗಿ. ಇವತ್ತು ಷಟ್ಪದಿ ತಗೊಳ್ರಿ, ರಗಳೆ ತಗೊಳ್ರಿ, ಕಂದ ತಗೊಳ್ರಿ, ಯಾವುದೇ ಇದ್ರೂ ಕೂಡ ಒಂದು ನಿಯಮವನ್ನು, ಪ್ರಾಸವನ್ನು ಇಟ್ಟುಕೊಂಡು, ಗಣವನ್ನು ಇಟ್ಟುಕೊಂಡು ಛಂದೋಬದ್ಧವಾಗಿ ಕಾವ್ಯ ರಚನೆ, ಮಾತು ಎಲ್ಲವೂ ಕೂಡ ಬರ್ತಾ ಇತ್ತು ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ ಕನ್ನಡಿಗರಿಂದ. ಅಷ್ಟೇ ಅಲ್ಲದೆ ಅಂಥವರಿಂದ ಅದನ್ನು ಅರ್ಥ ಮಾಡಿಕೊಂಡು ತಮ್ಮ ಕಾವ್ಯದಲ್ಲಿ ತೊಡಗಿಸಬಲ್ಲಂಥವರು ಕನ್ನಡಿಗರು. ಹಾಗೆ ಛಂದೋಬದ್ಧವಾಗಿ ಮಾತನಾಡುವಂಥವರು ಅವರೆಲ್ಲರೂ ಕೂಡ ಜಾಣರು. ಮಹಾಕಾವ್ಯಗಳನ್ನು ಕೂಡ ಬರೆಯಬಲ್ಲವರು, ಮಹಾಕಾವ್ಯಗಳನ್ನು ಛಂದೋಬಂಧದಲ್ಲಿ ಬರೆಯುವಂಥವ್ರು ಎಲ್ಲರಿಗಿಂತ ಬಲ್ಲವರಾಗಿದ್ದರು ಅನ್ನುವಂಥದ್ದು. ಮಹತ್ವ ಕೃತಿಗಳು ನೊಡರಿಸಲ್ ಆರ್ಪ ಆತನ್ ಎಲ್ಲರಿಂದಂ ಬಲ್ಲಂ ಅಂಥ ಒಂದು ಛಂದಸ್ಸನ್ನು ನಾವು ಇಟ್ಟುಕೊಂಡು ಕಾವ್ಯ ರಚನೆ ನೋಡ್ರಿ. ಪ್ರತಿಯೊಂದು ಕಾವ್ಯ ಇವತ್ತು ಪಂಪನ ಒಂದು ವಿಕ್ರಮಾರ್ಜುನ ವಿಜಯ, ರನ್ನನ ಗದಾಯುದ್ಧ, ಕುಮಾರವ್ಯಾಸನ ಗದುಗಿನ ಭಾರತ, ಮತ್ತು.